ಸಭಿಕರಲ್ಲಿ ಸವಿನಯ ವಿಜ್ಞಾಪನೆ. ಯಾಕೆ ಕೇಳಿರಿ, ನಮ್ಮ ಸಾಹುಕಾರರು ಪ್ರಚಂಡ ಬಹುಮತದಿಂದ ಇಲೆಕ್ಷನ್ ಅಲ್ಲಿ ಆರಿಸಿ ಬಂದಾರ. ನಾಳೆ ಬೆಂಗಳೂರಿಗೆ ಹೊಂಟಾರ ವಿಧಾನಸೌಧಕ್ಕ ಮುಖ್ಯಮಂತ್ರಿ ಆಗೋದಕ್ಕ. ನಿಮ್ಮೆಲ್ಲರ ಪರವಾಗಿ ನಾನಿವತ್ತು ನಮ್ಮ ಸಾಹುಕಾರಗ ಈ ಹೂವಿನ ಹಾರ ಹಾಕ್ತೀನಿ ರೀ. ಸಾಹುಕಾರ ಇಲ್ಲ ನೋಡ್ರಿ, ಕುಡ್ದು ಕುಡ್ದು ಹಿಂಗಾಗ್ಬಿಟ್ಟಾನೆ ಬಡ್ಡಿ ಮಗ.
ನನ್ನ ಪ್ರೀತಿಯ ಬಾಂಧವರೇ, ನೀವು ನೀಡಿದ ಒಂದು ಓಟಿನ ಭಿಕ್ಷೆ ನನಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇನ್ನು ಮುಂದೆ ನಿಮ್ಮ ಕಷ್ಟ ನನ್ನ ಕಷ್ಟ. ನಿಮಗೆ ಏನೇ ತೊಂದರೆ ಆದರೂ ಜೊತೆಗೆ ನಾನಿರ್ತೀನಿ. ಯಾಕೆಂದ್ರೆ ಇನ್ನು ಮುಂದೆ ನಾನು ನಿಮಗೆ ಸತ್ಯವಂತನಾಗಿ ನಿಷ್ಠೆಯಿಂದ ನಿಮ್ಮ ಕೆಲಸವನ್ನ ಧಾರಾಳವಾಗಿ ಮಾಡಿಕೊಡ್ತೀನಿ. ಏನ್ ಬೇಕಾದ್ರೂ ಕೇಳ್ಬೋದು. ಈ ಕಾಳಿಂಗ ಉಸಿರಿರುವರೆಗೂ ನಿಮ್ಮನೆ ಸೇವಕನಾಗಿ ಬದುಕ್ತಾನೆ. ಆಶೀರ್ವಾದ ಮಾಡಿದ್ದಕ್ಕೆ ತುಂಬಾ ಧನ್ಯವಾದ.
ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ ಇವನು. ಇವನೊಂದು ಗೋಮುಖ ವ್ಯಾಘ್ರ, ಉಣ್ಣೋ ಅನ್ನದಲ್ಲಿ ವಿಷ ಇಡುವಂತ ಪಾಪಿ ಇವನು. ಜನರೇ, ಯಾವುದೇ ಕಾರಣಕ್ಕಾಗಿಯೂ ಯಾವುದೇ ಕಾರಣಕ್ಕಾಗಿ ಇವನನ್ನು ನಂಬೇಡಿ. ಈ ಗೋಮುಖ ವ್ಯಾಘ್ರನ್ನ.
ಮುಚ್ಚ ಬಾಯಿ ಬಡ್ಡಿ ಮಗನೇ, ಒಂದ್ ಹೆಜ್ಜೆ ಮುಂದಿಟ್ಟೆ ನಿನ್ನನ್ನ ಇಲ್ಲೇ ಸುಟ್ಟು ಬಿಡ್ತೀನಿ. ಯಾರು ಮುಂದೆ ನಿಂತು ಮಾತಾಡ್ತಾ ಇದ್ದೀಯ ಅಂತ ಜಾಗವಿರ್ಲಿ ಬಡ್ಡಿ ಮಗನೇ.
ಕಾಳಿಂಗ, ತಿಳಿದಿದ್ದೀನಿ ಕಣೋ, ನೀನೆಂತ ತಾಯಿಗಂಡ ಅನ್ನೋದನ್ನ ತಿಳಿದಿದ್ದೀನಿ, ನೀನೆಂತ ವಿಷ ವೃಕ್ಷ ಅನ್ನೋದನ್ನು ಅರ್ಥಕೊಂಡು ಬಂದಿದ್ದೀನಿ. ನೋಡು, ನಿನ್ನ ಆಟ ಇಲ್ಲಿಗೆ ಮುಗೀತು. ಈ ನನ್ನ ಕೊಡಲಿಯಿಂದ ನಿನ್ನ ರುಂಡವನ್ನು ಚೆಂಡಾಡಿ ಈ ಭೂಮಿಗೆ ನಿನ್ನ ರಕ್ತದ ಅರ್ಪಣೆ ಮಾಡಲಿಕ್ಕೆ ಅಂತಾನೆ ಬಂದಿದ್ದೀನಿ.
ನೋಡು ಕಾಳಿಂಗ, ಬೇಡ, ಸುಮ್ಮನೆ ನಿನ್ನಷ್ಟಕ್ಕೆ ನೀನಿದ್ರೆ ಬದುಕ್ತೀಯ, ಇಲ್ಲ ಸುಮ್ಮನೆ ಹೆಣವಾಗಿ ಬೀಳ್ತೀಯ.
ವೀರಭದ್ರ, ಈಗ ಯಾರನ್ನು ಕೊಲೆ ಮಾಡಿ ಹೊರಟಿರುವೆ?
ಮಿಸ್ಟರ್ ಶ್ರೀಕಂಠ, ಧೈರ್ಯ ಇದ್ರೆ ಕಾಪಾಡು, ಧೈರ್ಯ ಇದ್ರೆ ಕಾಪಾಡು ಕಾಳಿಂಗರಾವ್ನನ್ನ.
ಏನು ಮಾಡಲು ಹೊರಟಿರುವೆ?
ಏನು ಮಾಡೋದ? ಈ ಸಾಮ್ರಾಜ್ಯದಲ್ಲಿರುವಂತ ಅವನ ಎಂಜಲ ತಿನ್ನು ಬದುಕುವಂತ ನಿನ್ನಂತ ನಾಯಿಗಳು ಕೂಡ ಇಲ್ಲಿ ಬದುಕಬಾರ್ದು. ಆ ನಾಯಿಗಳು ಕೂಡ ನಿಲ್ಲಿ ಬದುಕಬಾರ್ದು.
ನಾನು ಬಿಟ್ಬಿಡು ಮಾರಾಯ.
ವೀರಭದ್ರ, ನಿನ್ನಲ್ಲಿ ತಾಕತ್ತಿಗೆ ಆದರೆ ಇಲ್ಲಿರುವ ಒಬ್ಬರನ್ನಾದರೂ ಮುಟ್ಟಿ ನೋಡು.
ನೀನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನಂತವ್ರು ಈ ಸಮಾಜದಲ್ಲಿ ಬದುಕಬಾರ್ದು, ನಿನ್ನಂತವ್ರು ಈ ಸಮಾಜದಲ್ಲಿ ಬದುಕಬಾರ್ದು. ಶ್ರೀಕೃಷ್ಣ, ಭಯ ಆಗ್ತಿದ್ಯಾ ಕಾಳಿಂಗ? ಭಯ ಆಗ್ತಾ ಇದೆಯಾ?
ನಿಲ್ಲು ವೀರಭದ್ರ, ನನ್ನ ಗಂಡನನ್ನ ಮುಟ್ಟಿದ್ದೇ ಆದ್ರೆ ಈಗಲೇ ನಿನ್ನ ರುಂಡ ಕೆಳಗೆ ಬೀಳೋದು.
ತಂಗಿ, ಅದು ನನ್ನ ಬೇಟೆ. ಈ ಮಧ್ಯದಲ್ಲಿ ನೀನು ಬರಬೇಡ, ಈ ಮಧ್ಯದಲ್ಲಿ ನೀನು ಬರಬೇಡ.
ಅಣ್ಣ, ನನ್ನ ಮಾತು ಕೇಳು, ನನ್ನ ಗಂಡನನ್ನ ಬಿಟ್ಬಿಡು, ಬಿಟ್ಬಿಡು. ನೋಡಿ, ನಿಮ್ಮ ಕೈ ಮುಗಿತೀನಿ, ನನ್ನ ಅಣ್ಣನನ್ನ ಮಾತ್ರ ಏನು ಮಾಡ್ಬೇಡಿ, ಅವನನ್ನ ಬಿಟ್ಬಿಡಿ. ಬೇಡ, ನನ್ನ ಅಣ್ಣನ ಮಾತ್ರ ಏನು ಮಾಡ್ಬೇಡಿ.
ಪಾತ್ರಗಳಿಲ್ಲ ತಿರುವುಗಳಿನಿತು ಬಲ್ಲವ ನೀನೇ ಸೂತ್ರಧಾರ.
ಅಂತೂ ಅಂತೂ ಈ ಸಮಾಜಕ್ಕೆ ಕಂಟಕರಾದ ಎಲ್ಲರನ್ನ ಸರ್ವನಾಶ ಮಾಡಿದಂತಾಯ್ತು. ನನ್ನ ಹೆಂಡತಿಯ ಪ್ರಾಣಕ್ಕೆ ಪ್ರತಿಕಾರವನ್ನ ಪಡ್ ತೀರಿಸಿದಂತಾಯ್ತು, ಪ್ರತಿಕಾರವನ್ನ ತೀರಿಸಿದಂತಾಯ್ತು.
ಟೆನ್ಷನ್ ಆರ್ಸು ಮೇಲೆ ಬಂದರೆ ನಮಗೆ ನಿಮಗೆ ಯಾಕೆ ಟೆನ್ಷನ್? ಲಗಾಮು ದೇವ್ರ ಕೈಲಿ ನಾವೇನ್ ಮಾಡೋಣ, ಎಲ್ಲಾರು ಮುಖ ಮುಚ್ಕೊಂಡ್ರ ಮಾಡೋಣ. ಲಗಾಮು ದೇವ್ರ ಕೈಲಿ ನಾವೇನ್ ಮಾಡೋಣ, ಮುಲ್ಲಾರು ಮುಖ ಮುಚ್ಕೊಂಡ್ರ ಮಾಡೋಣ.
ನೋಡಿದ್ರ ಮಕ್ಕಳೇ, ಹೇಗಿದ್ದ ಊರು ಹೇಗಾಗೋಯ್ತು ಅಂತ. ಈ ಕಥೆಯನ್ನ ನಾನ್ ನಿಮಗೆ ಯಾಕೆ ಹೇಳ್ದೆ ಗೊತ್ತಾ? ನಿಮ್ಮಂತಹ ಮಕ್ಕಳು ಮುಂದೆ ಈ ಸಮಾಜದ ನಾಗರಿಕರಾಗ್ತೀರಾ. ನಿಮ್ಮಂತಹ ಮಕ್ಕಳು ಆ ಕಾಳಿಂಗನಂತಹ ದುಷ್ಟ ವ್ಯಕ್ತಿತ್ವವನ್ನ ನೀವು ಬೆಳೆಸಿಕೊಳ್ಳಬಾರದು. ಯಾಕೆ ಗೊತ್ತಾ? ಈ ಸಮಾಜದಲ್ಲಿ ಯಾವತ್ತು ಸತ್ಯ, ನ್ಯಾಯ, ನೀತಿ, ಧರ್ಮ ಶಾಶ್ವತವಾದದ್ದು. ಅನ್ಯಾಯ, ಅನೀತಿ, ಅಧರ್ಮ ಯಾವತ್ತೂ ಶಾಶ್ವತವಲ್ಲ. ನಿಮ್ಮಂತಹ ಮಕ್ಕಳು ಮುಂದೊಂದು ದಿವಸ ಈ ಸಮಾಜವನ್ನ ಬೆಳೆಸಬೇಕು, ಈ ಸಮಾಜವನ್ನ ಬೆಳಕಿಗೆ ತರಬೇಕು. ಆ ಕೆಲಸ ಮಕ್ಕಳೇ ನಿಮ್ಮೆಲ್ಲರ ಜವಾಬ್ದಾರಿ. ದುಷ್ಟತನವನ್ನು ಬಿಟ್ಟು ಸತ್ಯವಂತರಾಗಿ ನೀವು ಬಾಳಿ ಬದುಕಬೇಕು. ನೋಡಿದ್ರಲ್ಲ, ಅನ್ಯಾಯ, ಅನೀತಿ, ಹಟ್ಟಹಾಸದಿಂದ ಮೆರೆದಿರುವ ಕಾಳಿಂಗನಿಗೆ ಅದೆಂತಹ ಶಿಕ್ಷೆ ಆಯ್ತು ಅಂತ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರು ಇರೋ ತನಕ. ನಾನು ನಾನು ಎಂದು ನೀ ಮೆರೆಯಬೇಡು ಮೂಡ, ನಾನು ಎಂಬುದು ಸುಳ್ಳು ನೀನು ತಿಳಿದು ನೋಡ. ಒಳಿತು ಮಾಡು ಮನುಷ್ಯ, ಇರುದು ಮೂರು ದಿವಸ. ನೀ ಒಳಿತು ಮಾಡು ಮನುಷ್ಯ, ಇರುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಸತ್ಯ ಬಂಧುರ ಸದಾಚಾರ, ಪಾಲಿಸು ಗುರು ಸಂಸಾರದೀ ಸುಖ, ಪಾಲಿಸು ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಆ ಆ.